ಕೋಟಿ ಚುಕ್ಕೆ ಬರುವ ವಣ್ಣ ಇರುಳ ಮೈಯ ನೆಕ್ಕುತ,
ಹಗಲ ಚುಕ್ಕೆಗೀಡೆ ಅದುವೇ ಬಹುದು ಕಣ್ಣ ಕುಕ್ಕುತ.
ಹೋ ಯಾರು ತಳಕೆ ನೆಲದ ಹಾಗೆ ಸುತ್ತುತ್ತಿಹರು ಸುಮ್ಮನೆ.
ಬೇಂದ್ರೆ ಅವರ ಕಾವ್ಯನ ಅಧ್ಯಯನ ಮಾಡೋಕ್ಕೋದ್ರೂ ನಮಗೆ ನಮ್ಮ ಕೈಯಲ್ಲಿ ಬೊಗಸೆಯಲ್ಲಿ ಎಷ್ಟು ಬರುತ್ತೋ ಅಷ್ಟೇ ಸಿಗೋದು ಅಂತಂದ್ಬಿಟ್ಟು.
ಭರತ ಮಾತೆಯ ಕೋಟಿ ಕಾರ್ತಿಕೋತ್ಸವದಲ್ಲಿ ಮಿನುಗುತಿಹ ಜ್ಯೋತಿ ನಾನು.
ಬದುಕು ಮಾಯೆಯ ಮಾಟ, ಮಾತು ನೊರೆ ತೆರೆಯಾಟ, ಜೀವಮಾನದ ತುಂಬ ಗುಂಭ ಮುನ್ನೀರು.
ಮಾವಿನೊಳಗ ಈ ಸೊಗ್ಗಿಯೊಳಗ ಬಂದದ ಕೋಗಿಲೊಂದು, ತನ್ನ ಜೋಡಿ ಕರೆದಾಂಗ ಕರೀತದ ನನ್ನ ಬಾರ ಅಂದು.
ನಿನ್ನಲ್ಲಿನ ಅಹಂಕಾರವನ್ನ ನೀನು ಮೊಟಕುಗೊಳಿಸ್ಲಿಲ್ಲ ಅಂದ್ರೆ ಸೃಷ್ಟಿಯ ಒಂದು ದೊಡ್ಡ ಶಕ್ತಿ ತಲೆಯ ದಿಮ್ಮು ಇಳಿಸಿತ್ತು ಸುಮ್ಮನೆ ಅಂತ ಹೇಳ್ತಾರೆ.
ಹೋ ಹೋ ಮಹಾವಿಶ್ವಯೋಗಿ ಭಕ್ತನಲ್ಲರಾಗಿ ವಿರಾಗಿ ಭಗವಂತನ ಭೋಗಿ, ಭಕ್ತನಲ್ಲರಾಗಿ ವಿರಾಗಿ ಭಗವಂತನ ಭೋಗಿ, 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 ವಿರಾಗಿ ಭಗವಂತನ ಭೋಗಿ.